Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ಬೆಳಗ್ಗೆಯಿಂದ ಬ್ಲ್ಯಾಕ್ ಶುರು ಮಾಡ್ಕೊಂಡಿದ್ದೀನಿ. ಇನ್ನು ಅಮ್ಮ ಕೆಲಸಕ್ಕೆ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇವತ್ತು ಟಿಫನ್ ಕೂಡ ಮಾಡಿರಲಿಲ್ಲ, ಹಂಗೆ ಹೊರ್ಟೋಗಿದ್ರು.
ಇವಾಗ ಹುಡುಗಿ ಎತ್ಕೊಂಡ್ಲು ಹೋಗ್ಬಿಟ್ಲು.
ಟಿಫನ್ಗೆ ಚಪಾತಿ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ಕೋತಿದ್ದೀನಿ. ಇನ್ನು ಮನೇಲಿ ಮಕ್ಳಿದ್ಮೇಲೆ ಕಂಪ್ಲೇಂಟ್ಗಳು ಶುರು ಆಗೇ ಆಗ್ತವೆ ಒಂದೊಂದಾಗೇನೆ. ನನ್ನ ತಮ್ಮನ ಚಿಕ್ಕ ಮಗ್ಳಿಗೂ ನನ್ನ ಮಗನಿಗೂ ಗಲಾಟೆ ಅದು ಬಗೆ ಹರಿಯೋದೇ ಇಲ್ಲ. ಎಷ್ಟೇ ಬಿಡಿಸಿದ್ರು ಅವರಿಬ್ಬರು ಯಾವಾಗಲೂ ಜಗಳ ಆಡ್ತಾನೆ ಇರ್ತಾರೆ.
ಹಾಕು ಇದಕ್ಕೆ ಒಂದ್ ಮೂರ್ ಲೋಟ ತಗೊಂಬಂದ್ ಹಾಕು ಹಂಗೆ. ನಾಳೆಗೆ ದೋಸೆ ಮಾಡೋಣ ಅಂತ ಹೇಳ್ಬಿಟ್ಟು ಅಕ್ಕಿ ನೆನ್ಸ್ಕೊತಾ ಇದ್ದೀನಿ. ತಂದು ಹಾಕಿ ನಂಗೆ.
ಇವಾಗ ಚಪಾತಿಗೆ ಬೀಟ್ರೋಟು ಮತ್ತು ಕ್ಯಾರೆಟು ಪಲ್ಯ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಮಾಡ್ತಿದ್ದೀನಿ. ಹರ್ಷಿತಂಗೆ ಬೀಟ್ರೋಟ್ ಪಲ್ಯ ಅಂದರೆ ಇಷ್ಟ ಅಂತ ಹೇಳಿದ್ಲು. ಹಂಗಾಗಿ ಮಕ್ಳಿಗೆ ಏನು ಇಷ್ಟ ಆಗುತ್ತೆ ಅದನ್ನೇ ಮಾಡಿಕೊಡ್ಬೇಕಲ್ವ. ಹಂಗಾಗಿ ನಮಗೆ ಇಷ್ಟ ಬಂದಿದ್ದು ನಾವು ತಿನ್ನೋದು ಇದ್ದೇ ಇರುತ್ತೆ. ಮಕ್ಕಳು ಇಷ್ಟನೇ ನಮ್ಮ ಇಷ್ಟಗಳಾಗುತ್ತಲ್ವ. ಹಂಗಾಗಿ ಇವತ್ತು ಅದೇ ಮಾಡ್ತಾಯಿದ್ದೀನಿ. ಯಶು ಹಠ ಮಾಡ್ತಿದ್ಲು ಅಂದ್ಬಿಟ್ಟು ಗಗನ್ ಸ್ವಲ್ಪ ಹೆಲ್ಪ್ ಮಾಡ್ತಿದ್ದಾನೆ ಇವತ್ತು. ಇನ್ನು ಯಶು ಬೀಟ್ರೋಟು ತುರಿತಾರ ಸೌಂಡಿಗೆ ಹೋಗಿ ಹೋಗಿ ಗಗನ್ನೇ ಇಟ್ಕೊಂಡು ನನಗೂ ಕೊಡು ಅಂತೇಳಿ ಹಠ ಮಾಡಿ ಹುಡುಗರ ಹತ್ರ ಬಿಟ್ಟಿದ್ದೀನಿ ಯಶುನ. ಅಡುಗೆ ಮನೆ ತುಂಬ ಚಿಕ್ಕದಿರೋದ್ರಿಂದ ಅಲ್ಲಿ ಕರ್ಕೊಂಡು ಅವಳನ್ನ ಅಡುಗೆ ಮಾಡೋಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ಅವಾಗವಾಗಲೇ ಪಾತ್ರೆಗಳ್ನು ಸ್ವಲ್ಪ ತೊಳ್ಕೊಂಬಿಡ್ತೀನಿ. ಒಂದೇ ಸರಿ ಆಗಿಬಿಟ್ರೆ ತೊಳ್ಕೊಳ್ಳೋಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು.
ಆತರ ಎದ್ ನಿಂತ್ಕೊಂಡಾಗ ಕೈಯಲ್ಲೇ ಇಟ್ಕೊಳ್ಳ, ಬಿದೋಗ್ಬಿಡ್ತಾಳೆ ಹಿಂದಕ್ಕೆ. ಎಲ್ಲಿಗೆ ಹೋಗೋದ ಯಶು ನೀನ? ಕುತ್ಕೋ ಆಟಾಡಲ್ಲೇ. ಅಮ್ಮ ಅಂದ್ರು ಇಲ್ಲ, ಅಪ್ಪ ಅಂದ್ರು ಇಲ್ಲ, ಅಲ್ಲೇ ಕುತ್ಕೋ.
ಬಿಟ್ಬಿಡು. ಏ.
ಅಣ್ಣ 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 ಅಂತವಳೆ, ಅಣ್ಣನ್ ತಗೋ ಹೋಗಕ್ಕೆ. ಎರಡು ಮಿಕ್ಸ್. ಹಾ, ಎರಡು ಮಿಕ್ಸೇ ಮಾಡಪ್ಪ.
ಇನ್ನು ಅಮ್ಮನ ಕೆಲಸ ಬೇರೆ ತುಂಬ ದೂರ ಹೋಗೋದು, ಹಂಗಾಗಿ ಒಂದೊಂದು ದಿನ ಟಿಫನ್ ಮಾಡ್ತಾರೆ, ಒಂದೊಂದು ದಿನ ಟಿಫನ್ ಮಾಡ್ಲಿಕ್ಕೆ ಆಗೋದಿಲ್ಲ. ಹಂಗಾಗಿ ನಾವೇ ಮಾಡ್ಕೋತೀವಿ. ಯಶು ಕೂಡ ನೈಟು ಸ್ವಲ್ಪ ಲೇಟಾಗಿ ಮಲ್ಕೋತಾಳೆ, ಹಂಗಾಗಿ ಅಮ್ಮನೇ ಮಾಡಿಬಿಟ್ಟು ಹೋಗ್ತಾರೆ ಒಂದೊಂದು ದಿನ. ನಾನು ಸ್ವಲ್ಪ ಲೇಟಾಗುತ್ತೆ ಎದ್ದೇಳೋದು ಅಂತ ಹೇಳ್ಬಿಟ್ಟು.
ಯಾಕಪ್ಪ ಯಶು? ಇಲ್ಲೇ ಇದ್ದೀನಿ, ಬಂದೆ ತಡಿಯಪ್ಪ. ಈರುಳ್ಳಿ ಕಟ್ ಮಾಡ್ತಾ ಇದ್ದೀನಿ, ಅಕ್ಕರಿಗೆ ಟಿಫನ್ ಮಾಡೋಣ.
ಇನ್ನು ಯಶು ಕೂಡ ತುಂಬ ಅಳ್ತಿದ್ಲು, ಅವಳಿಗೆ ಸ್ವಲ್ಪ ಫೀಡ್ ಮಾಡಿಬಿಟ್ಟು ಮಲಗಿಸಿದ್ದೀನಿ. ಮಲ್ಕೊಂಡಿದ್ದಾಳೆ ಸ್ವಲ್ಪ ಹೊತ್ತು. ಅವಳು ಮಲ್ಕೊಂಡು ಎದ್ದೇಳೋದ್ರೊಳಗಡೆ ಬೇಗ ಬೇಗ ಅಡುಗೆ ಮಾಡ್ಕೊಂಬಿಡೋಣ ಅಂತ ಹೇಳಿ ಮಾಡ್ತಿದ್ದೀನಿ. ಇನ್ನು ಅವಳು ಎದ್ಬಿಟ್ರೆ ನನಗೆ ಕೆಲಸ ಮಾಡಲಿಕ್ಕೆ ಬೇಗ ಬೇಗ ಬಿಡೋದಿಲ್ಲ. ಇನ್ನು ಈ ಬೀಟ್ರೋಟ್ ಪಲ್ಯ ತಿನ್ನೋದ್ರಿಂದ ಬ್ರೆಸ್ಟ್ ಮಿಲ್ಕು ತುಂಬಾ ಜಾಸ್ತಿ ಆಗುತ್ತೆ ಅಂತಲೇ ಹೇಳ್ಬೋದು. ಅದಕ್ಕೆ ಬಾಣಂತಿಯರಿಗೆ ಇದನ್ನು ತುಂಬಾ ಜಾಸ್ತಿ ಕೊಡ್ತಾರೆ ಆ ಟೈಮಲ್ಲಿ. ಇನ್ನು ಪಲ್ಯ ಕೂಡ ರೆಡಿ ಆಯಿತು. ಚಪಾತಿ ಹಿಟ್ಟು ಕೂಡ ಆವಾಗಲೇ ಕಲಸಿಟ್ಟಿದ್ನಲ್ವ, ಹಂಗಾಗಿ ಚಪಾತಿನೂ ಮಾಡ್ಕೊಂಬಿಡೋಣ ಅಂತೇಳಿ ಮಾಡ್ಕೋತಿದ್ದೀನಿ. ಇನ್ನು ಅಲ್ಲೇ ಹೊರ್ಗಡೆ ಸಣ್ಣ ಸಣ್ಣದಾಗಿ ಮಳೆ ಬೇರೆ ಶುರುವಾಗ್ತಿದೆ. ಟೈಮ್ ಬಂದು 10:30 ಆಗಿದೆ. ಬೆಳಗ್ಗೆನೇ ಮಳೆ ಇಟ್ಕೊಂಡ್ಬಿಡುತ್ತೆ ಈ ನಡುವೆ. ಈ ಚಳಿಗೆ ಚಪಾತಿ ರೊಟ್ಟಿ ತುಂಬಾ ಚೆನ್ನಾಗಿರುತ್ತೆ. ಇನ್ನು ನಮ್ಮೂರ ಕಡೆ ಬಂದು ಈ ಥರ ಮಳೆ ಇಟ್ಕೊತ್ತು ಖಾರಬ್ಬದ ಜಿಡಿ ಅಂತ ಹೇಳ್ತಾರೆ. ಈ ಥರ ಜಿಡಿ ಮಳೆ ಬರುವಾಗ ಯಾರ ಮನೇಲಿ ನೋಡಿದ್ರು ಬರೀ ರೊಟ್ಟಿ ಚಪಾತಿ, ರೊಟ್ಟಿ ಚಪಾತಿ, ದೋಸೆ ಈ ಥರನೇ ಮಾಡ್ತಾ ಇರ್ತಾರೆ. ರೈಸ್ ಐಟಮ್ಮು ಜಾಸ್ತಿ ಮಾಡೋದಿಲ್ಲ, ಈ ಚಳಿಗೆ ತಿನ್ಲಿಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ಅದನ್ನೇ ಮಾಡ್ತಾರೆ. ಇನ್ನು ಯಶು ಕೂಡ ಸ್ವಲ್ಪ ಹೊತ್ತು ಮಲಗಿದ್ಲು ಅಷ್ಟೇ, ಎದ್ದೇ ಬಿಟ್ಲು. ಸೌಂಡ್ ಮಾಡ್ತಿದ್ರಲ್ಲ ಹುಡುಗರುಗಳು ಆಟ ಆಡಬೇಕಾದ್ರೆ, ಅವಳು ಈ ನಡುವೆ ಒಂದು ಚಿಕ್ಕ ಸ್ಪೂನ್ ಬಿದ್ದರೂ ಕೂಡ ಬೇಗನೆ ಎದ್ದೊಳ್ಬಿಡ್ತಾಳೆ, ಮಲ್ಕೊಳ್ಳೋದೇ ಇಲ್ಲ. ಮತ್ತು ಜೊತೇಲಿ ನಾನು ಮಲ್ಕೊಂಡಿದ್ರೆ ಇನ್ನೊಂದು ಸ್ವಲ್ಪ ಹೊತ್ತು ಮಲ್ಕೋತಾಳೆ, ಇಲ್ಲ ಅಂತಂದರೆ ಯಾವುದೇ ಕಾರಣಕ್ಕೂ ಮಲ್ಕೊಳ್ಳೋದಿಲ್ಲ. ಎದ್ದಾವಾಗಲೇ ಈರುಳ್ಳಿ ಎಲ್ಲ ಇಟ್ಕೊಂಡು ಆಟ ಆಡ್ತಿದ್ದಾಳೆ.
ಅಪಾತಿ ತೇನ ಅಪಾತಿ ಗೋ ಅಪಾತಿ ಕು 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 ಅಪಾತಿ.
ಇನ್ನು ಹುಡುಗರುಗಳು ಅವಳ ಫೇವ್ರೇಟ್ ಹಾಡು ಹೇಳ್ಕೊಂಡು ಅವಳಿಗೆ ಸ್ವಲ್ಪ ಆಟ ಆಡಿಸ್ತಿದ್ರು. ನಾನು ಕೂಡ ಚಪಾತಿನ ರೆಡಿ ಮಾಡಿಕೊಂಡೆ. ಇವಾಗ ಚಪಾತಿ ಕೂಡ ಬೇಯಿಸ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ನಾನು ಚಪಾತಿನ ಯಾವಾಗಲೂ ಎರಡೆರಡೇ ಹಾಕ್ಕೊಂಡು ಬೇಯಿಸ್ಕೊಳ್ಳೋದು. ಒಂದೊಂದೇ ಬೇಯಿಸಿದ್ರೆ ಜಾಸ್ತಿ ಗಟ್ಟಿಯಾಗಿಬಿಡುತ್ತೆ, ತಿನ್ಲಿಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ಎರಡೆರಡು ಚಪಾತಿ ಹಾಕ್ಕೊಂಡು ಒಟ್ಟೊಟ್ಟಿಗೆ ಬೇಯಿಸ್ಕೊಂಬಿಡ್ತೀನಿ. ತುಂಬಾ ಚೆನ್ನಾಗಿರುತ್ತೆ, ಸ್ಮೂತಾಗಿರುತ್ತೆ ಅಂತ ಹೇಳ್ಬಿಟ್ಟು. ಇನ್ನು ಹುಡುಗರುಗಳಿಗೆ ಒಬ್ರಿಗೆ ಒಂಥರ ಪ್ಲೇಟಲ್ಲಿ ಕೊಟ್ಟು ಇನ್ನೊಬ್ರಿಗೆ ಇನ್ನೊಂದು ಥರ ಪ್ಲೇಟಲ್ಲಿ ಕೊಟ್ಟರೆ ಒಪ್ಕೊಳ್ಳೋದೇ ಇಲ್ಲ, ಮೂರು ಜನನೂ ಕಿತ್ತಾಡ್ತಾರೆ. ಹಂಗಾಗಿ ಮೂರು ಜನಕ್ಕೂ ಒಂದೇ ಥರ ಪ್ಲೇಟ್ ಬೇಕು ಅಂತ ಹೇಳಿ ತುಂಬಾ ಹಠ ಮಾಡ್ತಿದ್ರು. ಹಂಗಾಗಿ ಮೂರು ಜನಕ್ಕೂ ಒಂದೇ ಥರ ಕೊಟ್ಟಿದ್ದೀನಿ.
ಮೂರ್ ಜನ ಒಟ್ಟಿಗೆ ಕುತ್ಕೊಂಡು ತಿಂತವ್ರೆ. ಸ್ವಲ್ಪ ಕೊಡು, ಸ್ವಲ್ಪ ಕೊಡು. ಯಶುಮಾ, ಯಶುಮಾ, ನಿಂಗೆ ಫೇವ್ರೇಟಾ ಇದು? ಹರ್ಷಿತನ್ ಫೇವ್ರೇಟ್ ಚಪಾತಿ ಬೀಟ್ರೋಟ್ ಪಲ್ಯ. ನಿನ್ಗೆ ಪ್ರಣೀತಾ?
ನಂಗೂ ಅಷ್ಟೇ.
ಗಗನ್ ನಿನ್ಗೆ? ಮೂರ್ ಜನಕ್ಕೂ ಫೇವ್ರೇಟ್ ಅಂತ ಹೇಳಿ ಚಪಾತಿನೂ ಬೀಟ್ರೋಟ್ ಪಲ್ಯನೂ ಮಾಡಿಸ್ಕೊಂಡವ್ರು ಇವತ್ತು. ಯಶುಮನು ತಿಂತೀನಿ ಅಂತ ಹೋಗವಳೆ. ಸ್ವಲ್ಪ ಬೀಟ್ರೋಟ್ ಕೊಡು, ಮೆಣಸಿಕಾಯಿ ಎಲ್ಲ ಕೊಡ್ಬೇಡ, ಒಂದೇ ಒಂದ್ ಪೀಸ್ ಕೊಡ್ಬೇಕಷ್ಟೇ ಅವಳಿಗೆ. ಕಚ್ಬಿಟ್ಲಾ?
ನನ್ ಬಂಗಾರ ಇವತ್ತು ನನ್ ಜೊತೆ ಚಪಾತಿ ತಿಂತೈತೆ. ಆ ಮೇಡಮ್, ಆ ಆ ಆ ಗೊಂಬೆ ಮರೆಯೋದು, ಮುದ್ದು ಗೊಂಬೆ ನನ್ ಜೊತೆ ಇವತ್ತು ಚಪಾತಿ ತಿಂತವಳೆ. ಇನ್ ಸ್ವಲ್ಪ ಬೇಕಾ? ಸಾಕಾ?
ಸಾಕು.
ಯಶಮ್ಮ, ಏ ಕುಳ್ಳ, ಇಲ್ಲಿ ಚಪಾತಿ,
ಚಪಾತಿ ತಿಂತ ನೀನು.
ಇಲ್ಲಿ ಪಲ್ಯ ತಗೋ, ಪಲ್ಯನು ತಿಂತವಳೆ, ಚಪಾತಿನೂ ತಿಂತವಳೆ ನನ್ ಬಂಗಾರಿ ಇವತ್ತು. ಇನ್ನ ಯಶುಗೆ ನಾವು ತಿನ್ನುವಾಗ ಸ್ವಲ್ಪ ಹಂಗೆ ತಿನ್ನಿಸ್ತೀನಿ ಅವಳಿಗೂನು, ಎಲ್ಲ ಸ್ವಲ್ಪ ಸ್ವಲ್ಪ ಅಭ್ಯಾಸ ಆಗ್ಲಿ ಅಂತ ಹೇಳ್ಬಿಟ್ಟು. ತುಂಬಾ ಇಷ್ಟಪಟ್ಕೊಂಡ್ ತಿಂತವಳೆ ಯಶುಮ. ಯಶುಮ ರಾಣಿ ತುಂಬಾ ಇಷ್ಟಪಟ್ಕೊಂಡ್ ತಿಂತವಳೆ, ಕಳ್ಳ ಅವಳ. ಇನ್ನ ಈ ಮಳೆಗೆ ಬಟ್ಟೆಗಳು ಒಂದು ಒಣಗ್ತಾನೆ ಇಲ್ಲ. ಹೋಗೋದು ಬರೋದು ಎತ್ತಿಕ್ಕದು, ಹೋಗೋದು ಬರೋದು ಎತ್ತಿಕ್ಕದು, ಇದೇ ಕೆಲಸ ಆಗೋಗೈತೆ ನನಗೆ. ಹಿಂಗ ಹಾಕ್ತೀನಿ ಮಳೆ ಬಂದ್ಬಿಡ್ತದೆ, ಹಿಂಗ ಹಾಕ್ತೀನಿ ಮಳೆ ಬಂದ್ಬಿಡ್ತದೆ. ಆಲೆ ಮೋಡ ಎಲ್ಲ ಆಗೈತೆ, ಫುಲ್ಲು ಬ್ಲ್ಯಾಕ್ ತರ ಮೋಡ ಆಗ್ಬಿಟ್ಟೈತೆ. ಇನ್ನೇನ್ ಮಾಡಕ್ಕಾಗಲ್ಲ, ಈಗ ಹಾಕ್ಬಿಟ್ಟು ಹೋಗ್ತಾ ಇದೀನಿ ಒಣಗಾಕ್ಬಿಟ್ಟು. ಅಣ್ಣ ಎಷ್ಟಪ್ಪ ಐತೆ? ಹಾ, ಅದು ನಾಗರಾವಲ್ಲ ಅನ್ಸ್ತದೆ, ಕೆರೆ ಬುಡ ಅನ್ಸ್ತದೆ ನಾಗರಾವ. ಇಲ್ಲಿ ತಂಗಿ ಮರದ ಮೇಲೆ ಇತ್ತು, ಕೃಷ್ಣ ಅವ್ರ ತಂಗಿ ಮರದ ಮೇಲೆ ಇಷ್ಟ ದಿನ. ಹೌದಾ?
ಇನ್ನು ಬಟ್ಟೆ ಎತ್ಕೊಂಬರೋನಾಗ ನೋಡಿದೆ ಹಾವು ಬಂದಿದೆ ಅಂತ ಇಲ್ಲಿ ಕೂಗಾಡ್ತಾ ಇದ್ರು. ಹುಡುಗರುಗಳಿಗೆ ಹಾವು ಬಂದಿರೋದೇ ಒಂದು ಹಬ್ಬ ಆಗ್ಬಿಟ್ಟಿದೆ.
ಕದ ಹಾಕ್ಬಿಡಕ್ಕ.
ಆಂಟಿ, ಆಂಟಿ, ಅಲ್ಲಿ ಟ್ಯಾಂಕ್ ಐತಲ್ಲ ಆಂಟಿ, ಅದೊಳಗೆ ಕುತ್ಕೊಂಡಿದ್ಲಾ ರಪ್ಪಂತ ಈ ಕಡೆ ತೆಗ್ದ್ಲು.
ಹ್ಮ್. ಹ್ಮ್.
ಅಮ್ಮ ಅವು ಅವು ಅಂತ ಕಿಚ್ಬಿಟ್ಲು. ಆಮೇಲೆ ಅವ್ರ ಅಮ್ಮ ಬಂದ್ರೆ ಹೋಗಿದ್ರು ಎಲ್ಲಾರ್ಗು.
ಇನ್ನು ನಾವು ಈ ಬಿಲ್ಡಿಂಗ್ ಬಂದು 2 ವರ್ಷ ಆಯಿತು. 2 ವರ್ಷದಿಂದ ಯಾವುದೇ ಥರ ಪ್ರಾಬ್ಲಮ್ ಏನಿರಲಿಲ್ಲ. ಇವತ್ತು ಫಸ್ಟ್ ಟೈಮು ನಾಗರಾವ್ ಬಂದ್ಬಿಟ್ಟಿದೆ ಕೆಳಗಡೆ ಮನೆಗೆ ಅಂತ ಹೇಳ್ಬಿಟ್ಟು ಎಲ್ಲರೂ ನೋಡ್ತಿದ್ದಾರೆ. ಅದ್ರ ವಿಡಿಯೋ ಕೂಡ ಆ್ಯಡ್ ಮಾಡಿದ್ದೀನಿ ನೋಡಿ.
ರೀ, ಅಲ್ಲೇ ನೋಡ್ರಿ, ಅಲ್ಲೇ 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 ಅಲ್ಲಿ.
ಹೋಗ್ಲಿ ಬಿಡು.
ಅಕ್ಕ, ಅವಣ್ಣ ಆಯ್ತಾ ನಿಮ್ಮ ಮನೆಯವರು? ಇಲ್ಲಿ ಪ್ಯಾಸೇಜಲ್ಲಿ ಅವು ಬಂದ್ಬಿಟ್ಟದ ಕಣಕ್ಕ ನಾಗರವು. ಏ, ನಾವು ಹೊಡಿಯಲ್ಲ, ಉಪ್ಪಡ್ಗದು ಹೋಯ್ತೈತೆ.
ಅಲ್ಲಿ ಕಿಟಕಿ ಗಿಟಕಿ ಎತ್ಬಿಟ್ಟು ಮನೆಯೊಳಗೆ.
ಅಲ್ಲ, ನಿಮ್ಗೆ ಹೇಳಿದ್ದು. ಇಲ್ಲಿ ಎಲ್ಲೋ ಕಾಣಿ, ಇಲ್ಲಿ ಹೋಯ್ತದ ನಮ್ಮ ಹ್ಞೂ ಕಣಕ್ಕ, ದೊಡ್ಡದೆಯೋ ದೇವ್ರ ಯಾವುದೋ.
ಯಾವ ದೇವ್ರದ್ದು ಸ್ವಲ್ಪ ಕೂತ್ಕೊಳ್ಳೆ.
ಹ್ಞೂ.
ನೋಡಲ್ಲಿ ಉದ್ದ.
ಅಲ್ಲಿ ಹಂಗೆ ಅಲ್ಲಿ ಈಚೆ ಬಂದು ನೋಡ್ರಿ ಇಲ್ಲಿ.
ಇನ್ನು ನಾವು ಊರಲ್ಲಿ ನಾಗರು ಮಾಡ್ತೀವಿ, ಹಂಗಾಗಿ ನಾವು ನಾಗರಾವನ್ನ ಯಾವುದೇ ಥರ ಅವನು ಸಹಿತ ನಾವು ಹೊಡೆಯಂಗಿಲ್ಲ. ಹಂಗಾಗಿ ನಾವು ಹೊಡೆಯೋದಿಲ್ಲ ಅಂತ ಹೇಳ್ಬಿಟ್ರು ನಮ್ಮ ಮನೆಯವರು. ಅವರು ಆ ವಿಡಿಯೋವ್ರನ್ನ ಕರ್ಕೊಂಬಂದು ಹಿಡಿಸಿ ಅಂತ ಹೇಳಿದ್ರು.
ಅದಕ್ಕೆ ಅದು ಅಲ್ಲೇ ಇರ್ತದೆ ಅಲ್ವೇನಕ್ಕ?
ಏ ಇಲ್ಲ ಕಣೆ, ಈಗ ಇವಾಗ ವಿಡಿಯೋ
ಇವರೇ ಮಿನಿಸ್ಟ್ರು, ಇವರೇ ಚೀಫ್ ಮಿನಿಸ್ಟ್ರು ಅತ್ತಾಗೆ. ಅಕ್ಕ, ನಿಮ್ಮ ಮನೆಯವ್ರ ಕರೀರಿ.
ಇನ್ನು ಹುಡುಗರುಗಳು ಆ ವಿಡಿಯೋವರೆಗೂ ನನಗೆ ಊಟನೂ ಬೇಡ ಏನೂ ಬೇಡ ಅಂತ ಹೇಳಿ ಕೆಳಗಡೆ ಮನೆಗೆ ಹೋಗಿ ಕುತ್ಕೊಂಡ್ಬಿಟ್ರು, ಅಲ್ಲೇ ಆಟ ಆಡಿಕೊಂಡು. ನಾನು ಕೂಡ ಇನ್ನೇನು ಮಾಡಲಿ ಅಂತ ಹೇಳ್ಬಿಟ್ಟು ಯಶುನು ಕರ್ಕೊಂಡು ಅಲ್ಲಿಗೆ ಹೋಗಿ ನಾನು ಸ್ವಲ್ಪ ಟೈಮ್ ಪಾಸ್ ಮಾಡೋಣ ಅಂತ ಹೇಳ್ಬಿಟ್ಟು ಯಶುನು ಕೂಡ ಅಲ್ಲೇ ಆಟ ಆಡಿಸ್ಕೊಂಡು ಕುಂತ್ಕೊಂಡಿದ್ದೀನಿ. ಇನ್ನು ಆ ವಿಡಿಯೋವರೆಗೂ ಸಮಾಧಾನ ಆಗೋದಿಲ್ಲ, ಮೇಲ್ಗಡೆ ಬಂದುಬಿಟ್ರೆ ಅಂತ ಬೇರೆ ಭಯ ಅಲ್ವಾ, ಹಂಗಾಗಿ ಅಲ್ಲೇ ಹೋಗಿ ಕುತ್ಕೊಂಡ್ಬಿಟ್ಟಿದ್ದೆ ನಾನು.
ಯಶಿಮನು ನಾನುವೇ ಮ್ಯಾಚಿಂಗ್ ಬಟ್ಟೆ ಇಟ್ಕೊಂಡಿದೀವಿ ಇವತ್ತು. ಅಮ್ಮ ಮಗಳಿಬ್ರು ಮ್ಯಾಚಿಂಗ್ ಬಟ್ಟೆನಾ? ಯಶು, ಯಶಸ್ವಿನಿ,
ಚೂರು ಕಣ್ಣು ಮತ್ತೆ
ಯಶಸ್ವಿನಿ.
ಇನ್ನು ಆ ವಿಡಿಯೋರು ಕೂಡ ಬಂದರು. ಅವರು ಫೋನ್ ಮಾಡಿ ಕರೆಸಿದ್ರು. 2000 ರೂಪಾಯಿ ಏನೋ ಕೇಳಿದ್ರಂತೆ. ಬೇರೆ ಕಡೆ ಇನ್ನೊಬ್ಬರು ಫೋನ್ ಮಾಡಿದ್ರು, ಅವ್ರು 4000 ಕೇಳಿದರು. ಹಂಗಾಗಿ ಇವ್ರನ್ನೇ ಕರೆಸಿದ್ದಾರೆ. ಇನ್ನು ಯಾವ ವಿಡಿಯೋರು ಹೇಳ್ತಾಯಿದ್ರು, ಇದು ಬಿಲ್ಡಿಂಗ್ ಕೂಡ ಹತ್ತುತ್ತೆ ಹಾವು ಅಂತ ಹೇಳ್ಬಿಟ್ಟು. ನನಗೆ ಬೇರೆ ಸಿಕ್ಕಾಪಟ್ಟೆ ಭಯ. ಇನ್ನೂ ಒಂದು 2-3 ದಿನವರೆಗೂ ನನಗೆ ಈ ಭಯ ಅನ್ನೋದು ಹೋಗೋದೇ ಇಲ್ಲ. ಈಗಿನ ಕಾಲದ ಮಕ್ಳುಗಳು ಹೆದ್ರುಕೋತಾನೆ ಇಲ್ಲ, ಎಷ್ಟು ಎಂಜಾಯ್ ಮಾಡ್ಕೊಂಡು ನೋಡ್ತಿದ್ದಾರೆ ಅಂತ ನೋಡ್ಬೋದು.
ಗಾಬರಿ ಆಗ್ಬಿಡ್ತದೇನೋ. ಓ ಸರಿಯಾಗಿ ಐತಲ್ಲಕ್ಕ. ಹ್ಞೂ, ನಾಗರಾವೇನೆ. ಸೆಡೆ ನೋಡು ಹೆಂಗೈತೆ.
ಒಂದೇ ಗಳಿಗೆ ಹಿಡ್ಕೊಂಡು ಆ ಹಿಡಿಯೋಕೆ ಬಂದಿರೋರು ಹೊಡೆದು ಬಿಡ್ತಾರ. ಹ್ಞೂ, ಹೋಯ್ತಲ್ಲ ನೋಡೋದು ಒಳಿಕೆ.
ಇನ್ನು ಹಾವು ಕೂಡ ಇಟ್ಕೊಂಡು ಹೋಗಿ ಹೊರ್ಗಡೆ ಕಾಡಲ್ಲಿ ಬಿಟ್ಬಿಡ್ತೀವಿ ಫಾರೆಸ್ಟ್ಗೆ ಅಂತ ಹೇಳಿದ್ರು. ಚೀಲದಲ್ಲಿ ಕೂಡ ತಗೊಂಡು ಅದನ್ನು ಹಾಕೊತಾ ಇದ್ದಾರೆ ಇಟ್ಕೊಂಡು ಹೋಗೋಕೆ ಅಂತ ಹೇಳ್ಬಿಟ್ಟು. ನಾವು ಇನ್ನು ಊಟ ಕೂಡ ಮಾಡಿರಲಿಲ್ಲ, ಆ ವಿಡಿಯೋದೇ ನೋಡಿಕೊಂಡು ಕುಂತ್ಕೊಬಿಟ್ಟಿದ್ವಿ. ಅಲ್ಲೇ ಸುಮಾರು ಹೊತ್ತು ಟೈಮು ಪಾಸಾಯಿತು. ಇನ್ನು ಬೆಳಗ್ಗೆ ಮಾಡಿದ ಚಪಾತಿ ಸ್ವಲ್ಪ ಇತ್ತು, ನೈಟು ಸಾಂಬಾರು ಕೂಡ ಇತ್ತು. ಅದಕ್ಕೆ ಸ್ವಲ್ಪ ರೈಸ್ ಮಾಡಿಕೊಂಡು ಹುಡುಗರು ನಾವು ಎಲ್ಲ ತಿಂದ್ಬಿಟ್ಟು ಇನ್ನು ಪಾತ್ರೆ ಎಲ್ಲ ತೊಳೆದಿಟ್ಬಿಟ್ಟು ಸಂಜೆ ಇನ್ನು 5:30 ಆಗೋಯಿತು. ಕಾಫಿ ಕೂಡ ಮಾಡ್ಕೊಂಡ್ವಿ, ಕಾಫಿ ಕುಡಿಯೋಣ ಅಂತ ಹೇಳ್ಬಿಟ್ಟು.
ದೂರ ಮಾಡಿ ಕಳಿ ಕಾಫಿ, ಅವಳ ಹತ್ರ ಕೊಡ್ಬೇಡಿ. ಹಾ ಕುಡಿ, ನೀನು ಕುಡಿ. ಯಶೋ ಕುಡಿ. ಓ ಕಾಫಿ ಕುಡಿತಾ ಇದೆ ಗಿಣಿ. ಅಯ್ಯೋ ಪಾಪ ಗಂಡ್ಲ, ಕಾಫಿ ಕುಡಿತಾ ಇದ್ದಿ? ಅಯ್ಯೋ ಪಾಪ ಅಲ್ವಾ, ಲೋಟದಲ್ಲಿ ಕುಡಿತಾ ಇತ್ತಲ್ಲಪ್ಪ ಗಿಣಿನುವೆ. ಆಲೆ ಮಳೆ ಶುರುವಾಗೇ ಬಿಡ್ತಾರಪ್ಪ. ಬೇಗ ಬೇಗ ಎತ್ಕೋ ಬಟ್ಟೆ ಎಲ್ಲನೂ. ಪ್ರಣೀತಾ ಅದನ್ನೇ ಎತ್ಕೋ ಬೇಗ ಬೇಗ.
ಜೋರಾಗೇ ಬಿಡ್ತು ಮಳೆ, ಬೇಗ ಎತ್ಕೊಳ್ಳಿ.
ಇನ್ನು ನಿನ್ನೆ ಶಿವು ಬರ್ಬೇಕಾದ್ರೆ ಸ್ವಲ್ಪ ಮಿಕ್ಚರ್ ಕೂಡ ತೊಗೊಂಬಂದಿದ್ರು. ಮಳೆ ಬರ್ತಿದೆಯಲ್ವ, ಸ್ವಲ್ಪ ಕಾಫಿ ಟೀಗೆ ಸ್ನ್ಯಾಕ್ಸ್ಗೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಕಾಫಿ ಕುಡಿಯುವಾಗ ಮರ್ತೋಗ್ಬಿಟ್ಟಿದೆ ನಾನು ಕೊಡೋದು ಹುಡುಗರಿಗೆ, ಅದಕ್ಕೋಸ್ಕರ ಇವಾಗ ಕೊಡ್ತಾಯಿದ್ದೀನಿ. ಇನ್ನು ನಾನು ಏನೇ ಕೊಡಬೇಕಾದ್ರೂ ಅವ್ರಿಗೆ, ಅವ್ರು ಏನೇ ತಿನ್ನಬೇಕಾದ್ರೂ ಎಲ್ಲವೂ ಒಂದೇ ಥರನೇ ಕೊಡಬೇಕು ಅವ್ರಿಗೆ. ಒಂದು ಬಟ್ಲಿಂದ ಹಿಡ್ದು ಕೊಡೋ ಐಟಮ್ಸಿಂದ ಹಿಡ್ದು ಒಂದು ಸಮ ಪ್ರಮಾಣದಲ್ಲೇ ಕೊಡಬೇಕು. ಒಬ್ರಿಗೆ ಜಾಸ್ತಿ ಒಬ್ರಿಗೆ ಕಡಿಮೆ ಆದರೆ ಅದಕ್ಕೂ ಒಬ್ರಿಗೊಬ್ರು ಕಿತ್ತಾಡ್ತಾರೆ ಅಂತ ಹೇಳ್ಬಿಟ್ಟು ಎಲ್ಲನೂ ಒಂದೇ ಸಮ ಕೊಡ್ತಾಯಿದ್ದೀನಿ. ನಮ್ಮನೆ ಮಕ್ಕಳು ಇದೇ ಥರನ ಇಲ್ಲ ಎಲ್ಲರ ಮನೆ ಮಕ್ಕಳು ಇದೇ ಥರನ ಗೊತ್ತಿಲ್ಲ. ಇನ್ನು ಬೆಳಗ್ಗೆ ಅಕ್ಕಿ ಕೂಡ ನೆನೆಸಿಟ್ಟಿದ್ನಲ್ವ, ಹಂಗಾಗಿ ಅಕ್ಕಿ ರುಬ್ಕೊಂಬಿಡೋಣ, ಕರೆಂಟ್ ಹೊರ್ಟೋಗ್ಬಿಡುತ್ತೆ, ಇನ್ನು ಮಳೆ ಬೇರೆ ಬರ್ತಿದೆಯಲ್ಲ ಅಂತ ಹೇಳ್ಬಿಟ್ಟು ತೊಗೊಂಡು ಬಂದಿದ್ದೀನಿ. ಹುಡುಗರುಗಳು ದೋಸೆ ಬೇಡ ಇಡ್ಲಿ ಬೇಕು ಅಂತ ಹೇಳಿದ್ರು, ಹಂಗಾಗಿ ಇದರಲ್ಲೇ ಇಡ್ಲಿ ಮಾಡ್ಕೊಂಬಿಡೋಣ ನಾಳೆಗೆ ಅಂತ ಹೇಳ್ಬಿಟ್ಟು, ನಾಳೆ ಭಾನುವಾರ ಇರೋದ್ರಿಂದ ನಾನು ನೈಟೇ ಇಡ್ಲಿಗೆ ಆಡಿಸಿಟ್ಕೊಂಬಿಡೋಣ ಅಂತೇಳಿ ಇಟ್ಕೋತಾ ಇದ್ದೀನಿ. ಇನ್ನು ಮಿಕ್ಸಿ ಆನ್ ಮಾಡೋದೇ ತಡ ಯಶು ಎಲ್ಲೇ ಇದ್ದರೂ ಓಡಿ ಬಂದ್ಬಿಡ್ತಾಳೆ. ಆ ಮಿಕ್ಸಿ ಸೌಂಡ್ ಮಾಡೋದಕ್ಕೆ ಅವಳು ಕೂಡ ಜೋರಾಗಿ ಕಿರ್ಚ್ತಾಳೆ, ಏ ಏ ಅಂತ ಅಂದ್ಬಿಟ್ಟು. ಅದನ್ನು ಸ್ವಲ್ಪ ಆ್ಯಡ್ ಮಾಡಿದ್ದೀನಿ. ತುಂಬಾ ಚೆನ್ನಾಗಿ ಕಿರ್ಚ್ತಾಳೆ, ಮಿಕ್ಸಿ ಆಫ್ ಆಗೋವರೆಗೂ ಕಿರ್ಚ್ತಾನೆ ಇರ್ತಾಳೆ. ಫಸ್ಟು ಚಿಕ್ಕ ಮಗು ಇದ್ದಾಗ ಮಿಕ್ಸಿ ಆನ್ ಆದರೆ ಸಾಕು ಜೋರಾಗಿ ಬೆಚ್ಚಿಬಿಟ್ಟು ಅಳ್ತಾಯಿದ್ಲು, ಇವಾಗೆಲ್ಲ ಉಲ್ಟಾ.
ಕಿರ್ಚ ಯಾಕೆ ಕಿರಿಸ್ತಾ ಇರೋದ್ ನೀನು? ಇಡ್ಲಿ ಮಾಡೋಣ ಕಣಮ್ಮ, ಇಡ್ಲಿನ.
ಇನ್ನು ಇಡ್ಲಿ ಸಂಪ್ಳಿಗೆ ಬಂದು ಅರಳೋದೇ ಇಲ್ಲ, ಹುಳಿ ಬರೋದಿಲ್ಲ ಅಂತ ಹೇಳ್ತಾರೆ. ಹಿಂಗೆ ಕೈ ಹಾಕಿ ಕಲಸಿದ್ರೆ ನೀಟಾಗಿ ಅದು ಅರಳುತ್ತೆ. ಹಂಗಾಗಿ ನಾನು ಇದೇ ಥರನೇ ಮಾಡ್ಕೋತೀನಿ. ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಇಟ್ಬಿಡಬೇಕು, ಸೋಡಾ ಏನೂ ಹಾಕ್ಬಾರ್ದು. ಇನ್ನು ನೈಟು ಊಟಕ್ಕೆ ಟೊಮೊಟೊ ತಿಳಿ ಸಾಂಬಾರು ಮತ್ತು ರೈಸು ಮಾಡ್ಕೊಂಬಿಡ್ತಾಯಿದ್ದೀನಿ ಸಿಂಪಲಾಗಿ. ಟೈಮ್ ಬೇರೆ ಆಗೋಗಿತ್ತಲ್ವ, ಹಂಗಾಗಿ ಹುಡುಗರು ಎಲ್ಲ ಮಲ್ಕೋತವೆ ಅಂತ ಹೇಳ್ಬಿಟ್ಟು ಬೇಗ ಕ್ವಿಕ್ ಆಗೋ ಥರ ರಸಮ್ ಏನಾರು ಮಾಡ್ಕೊಂಬಿಡೋಣ ಅಂತೇಳಿ. ಇನ್ನು ನಾವು ಕೂಡ ಊಟ ಎಲ್ಲ ಮುಗಿಸಿ ಯಶುನ್ ಸ್ವಲ್ಪ ಆಟ ಆಡಿ ಮಲಗಿಸ್ತಿದ್ದೀನಿ.
ಮಾಡು ಮಾಡು.
ಮಾಡ್ತಾ ಇದ್ದೀನಿ.
ನೀ ಮಾಡು.
ಇನ್ನು ಯಶು ಕೂಡ ಆಟ ಆಡಿಸಿ ಮಲಗಿಸ್ಬಿಟ್ಟು ನಾವು ಕೂಡ ಬೇಗನೆ ಮಲ್ಕೋತಿದ್ದೀವಿ. ಬೆಳಗ್ಗೆಗೆ ದೇವಸ್ಥಾನಕ್ಕೆ ಹೋಗೋದಿದೆ, ನಮ್ಮ ಏರಿಯಾದಲ್ಲಿ ಅಣ್ಣಮ್ಮನ ಕೂರಿಸಿದ್ರು. ಹಂಗಾಗಿ ಇವತ್ತಿನ ವ್ಲಾಗ್ ಇಷ್ಟೇ ಫ್ರೆಂಡ್ಸ್. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ.